ಆರನೇ ತರಗತಿಯ ಸಮಾಜ ವಿಜ್ಞಾನದ ಪಾಠ ಹೊಸ ಧರ್ಮಗಳ ಧರ್ಮಗಳ ಉದಯ. ಇದರಲ್ಲಿ ಪ್ರಶ್ನೆ ಉತ್ತರ ನೋಡೋಣ. ನಂಬರ್ ಒಂದು, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ. ನಂಬರ್ ಒಂದು, ಗೌತಮ ಬುದ್ಧನು ಡ್ಯಾಶ್ ಎಂಬಲ್ಲಿ ಜನಿಸಿದನು. ಲುಬಿನಿ. ಡ್ಯಾಶ್ನಲ್ಲಿ ಏನು ಬರಬೇಕು? ಲುಬಿನಿ. ಎರಡು, ಬುದ್ಧನು ತನ್ನ ಉಪದೇಶನ ಉಪದೇಶವನ್ನು ಡ್ಯಾಶ್ ಭಾಷೆಯಲ್ಲಿ ಬೋಧಿಸಿದನು. ಯಾವ ಭಾಷೆಯಲ್ಲಿ? ಪಾಲಿ ಭಾಷೆಯಲ್ಲಿ. ನಂಬರ್ ಮೂರು, ಜಿನ್ ಎಂದರೆ ಡ್ಯಾಶ್ವನ್ನು ಗೆದ್ದವನು. ಡ್ಯಾಶ್ನಲ್ಲಿ ಏನು ಬರಬೇಕು? ಮೋಹವನ್ನು ಗೆದ್ದವನು. ನಾಲ್ಕು, ಜೈನ ಧರ್ಮದ ಇಪ್ಪತ್ತ್ಮೂರನೇ ತೀರ್ಥಂಕರ್ ಡ್ಯಾಶ್ ಪಾರ್ಶ್ವನಾಥ್. ಐದು, ಜೈನ ಧರ್ಮದಲ್ಲಿ ಬಿಳಿಯ ವಸ್ತ್ರ ಧರಿಸುವವರು ಶ್ವೇತಾಂಬರ ಪಂಥೀಯರು. ಯಾವ ಪಂಥೀಯರು? ಶ್ವೇತಾಂಬರ. ಡ್ಯಾಶ್ನಲ್ಲಿ ಶ್ವೇತಾಂಬರ ಬರಬೇಕು. ಎರಡು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ. ಒಂದು, ಪ್ರಶ್ನೆ ನಂಬರ್ ಒಂದು, ಗೌತಮ ಬುದ್ಧನ ತಂದೆ ತಾಯಿ ಯಾರು? ಉತ್ತರ, ಗೌತಮ ಬುದ್ಧನ ತಂದೆ ತಾಯಿ ತಂದೆ ಶು ಶುದ್ಧೋಧನ, ತಾಯಿ ಮಹಾದೇವಿ. ಪ್ರಶ್ನೆ ನಂಬರ್ ಎರಡು, ಗೌತಮ ಬುದ್ಧನು ತನ್ನ ಮೊದಲ ಉಪದೇಶವನ್ನು ಎಲ್ಲಿ ನೀಡಿದನು? ಉತ್ತರ, ಗೌತಮ ಬುದ್ಧನು ತನ್ನ ಮೊದಲ ಉಪದೇಶವನ್ನು ಉತ್ತರ ಪ್ರದೇಶದ ವಾರಾಣಸಿ ಬಳಿ ಸಾರ್ನಾಥ್ ಎಂಬಲ್ಲಿ ನೀಡಿದನು. ಮೂರು, ಧರ್ಮಚಕ್ರ ಪ್ರವರ್ತನ ಎಂದರೇನು? ಉತ್ತರ, ಬುದ್ಧನು ಉತ್ತರ ಪ್ರದೇಶದ ವಾರಾಣಸಿಯ ಬಳಿ ಸಾರ್ನಾಥ್ ಎಂಬಲ್ಲಿ ತನ್ನ ಮೊದಲ ಉಪದೇಶವನ್ನು ನೀಡಿದನು. ಈ ಘಟನೆಯನ್ನು ಧರ್ಮಚಕ್ರವರ್ತನ ಪ್ರವರ್ತನ ಎಂದು ಕರೆಯುತ್ತಾರೆ. ನಾಲ್ಕು, ಮಹಾವೀರನು ಏನೆಂದು ಬೋಧಿಸಿದನು? ಉತ್ತರ, ಮಹಾವೀರನು ಹಿಂಸೆ, ಕಳ್ಳತನ, ಸಂಪತ್ತಿನ ಸಂಗ್ರಹ ಮಾಡದಿರಲು, ಸುಳ್ಳು ಹೇಳದಿರಲು ತನ್ನ ಅನುಯಾಯಿ ತನ್ನ ಅನುಯಾಯಿಗಳಿಗೆ ಬೋಧಿಸಿದನು. ಐದನೇ ಪ್ರಶ್ನೆ, ಪ್ರಾಚೀನ ಭಾರತದಲ್ಲಿ ಪ್ರಮುಖವಾಗಿದ್ದ ಗಣ ಗಣರಾಜ್ಯವನ್ನು ಹೆಸರಿಸಿ. ಉತ್ತರ, ಪ್ರಾಚೀನ ಭಾರತದಲ್ಲಿ ಪ್ರಮುಖವಾಗಿದ್ದ ಗಣರಾಜ್ಯ ವಜ್ಜಿ. ಇದನ್ನು ವೃಜಿ ಅಂತಾನೂ ಕರೀತಾರೆ, ವಜ್ಜಿ ಗಣರಾಜ್ಯ. ಮೂರು, ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ. ನಂಬರ್ ಒಂದು ಪ್ರಶ್ನೆ, ಬುದ್ಧನ ಉಪದೇಶಗಳೇನು? ಉತ್ತರ, ಬುದ್ಧನ ಉಪದೇಶಗಳು ಶುದ್ಧ ಜೀವನ ಮತ್ತು ಚಿಂತನೆಗಳ ಮೂಲಕ ಜ್ಞಾನವನ್ನು ಗಳಿಸುವುದು ಬುದ್ಧನ ಉಪದೇಶಗಳ ಗುರಿಯಾಗಿತ್ತು. ಬುದ್ಧನು ಇದನ್ನು ಧಮ್ ಎಂದು ಕರೆದನು. ಜಗತ್ತು ಅಪಾರ ದುಃಖದಿಂದ ಕೂಡಿದೆ. ಆಸೆಯೇ ದುಃಖದ ಮೂಲ. ಆಸೆಯನ್ನು ಜಯಿಸಿದವರು ನಿರ್ವಾಣ ಅಂದರೆ ಮುಕ್ತಿ ಹೊಂದುವರು. ದುಃಖದ ನಿರ್ವಾ ನಿವಾರಣೆಗಾಗಿ ಒಳ್ಳೆಯ ನೋಟ, ಒಳ್ಳೆಯ ಸಂಕಲ್ಪ, ಒಳ್ಳೆಯ ಮಾತು, ಒಳ್ಳೆಯ ಕಾರ್ಯ ಮೊದಲಾದ ಎಂಟು ಮಾರ್ಗಗಳನ್ನು ಸೂಚಿಸಿದನು. ಇವನ್ನು ಅಷ್ಟಾಂಗ ಮಾರ್ಗ ಎಂದು ಕರೆಯುವರು. ತನ್ನ ಅನುಯಾಯಿಗಳಿಗೆ ಹಿಂಸೆ, ಮದ್ಯಪಾನ, ಭ್ರಷ್ಟಾಚಾರ, ಸುಳ್ಳು ಹೇಳದಿರಲು ನಿಯಮ ವಿಧಿಸಿದನು. ತನ್ನ ಉಪದೇಶಗಳನ್ನು ಜನರ ಭಾಷೆಯಾದ ಪಾಲಿ ಭಾಷೆಯಲ್ಲಿ ಬೋಧಿಸಿದನು. ಅವನ ಉಪದೇಶಗಳು ಮೂರು ಪಿಟಕಗಳು: ವಿನಯ ಪಿಟಕ, ಸುತ್ತ ಪಿಟಕ ಮತ್ತು ಅಭಿಧಮ್ಮ ಪಿಟಕ. ಇವುಗಳನ್ನು ತ್ರಿಪಿಟಕಗಳು ಎಂದು ಕರೆಯುವರು. ಇವು ಬೌದ್ಧರ ಪ್ರಮುಖ ಗ್ರಂಥಗಳು. ತ್ರಿಪಿಟಕಗಳು ಬೌದ್ಧರ ಪ್ರಮುಖ ಗ್ರಂಥಗಳು. ನಾ ನಾಲ್ಕು ಹೊಂದಿಸಿ ಬರೆಯಿರಿ. ಎ ಮತ್ತು ಬಿಗೆ ಹೊಂದಿಸಿ ಬರೆಯಬೇಕು. ಗೌತಮ ಬುದ್ಧ ಇದರ ಜೋಡಿ ಯಾವುದು? ಇ, ದೊಡ್ಡ ಇ, ಬೌದ್ಧ ಧರ್ಮದ ಸ್ಥಾಪಕ. ಮಹಾವೀರ ನಂಬರ್ ಎರಡು ಮಹಾವೀರ, ಇದರ ಉತ್ತರ, ಇದರ ಜೋಡಿ ಉ, ಜೈನ ಧರ್ಮದ ಸ್ಥಾಪಕ. ಮೂರು ವಜ್ಜಿ, ಇದರ ಗಣರಾಜ್ಯ ಅ, ಇದರ ಜೋಡಿ. ನಾಲ್ಕು ಶ್ರವಣ ಬೆಳಗೊಳ, ಇದರ ಜೋಡಿ ಇ, ಸಣಿ, ಜೈನರ ಜೈನರ ಧಾರ್ಮಿಕ ಕೇಂದ್ರ. ಐದು ತ್ರಿಪಿಟಕ, ಇದರ ಜೋಡಿ ಆ, ಬೌದ್ಧರ ಪವಿತ್ರ ಗ್ರಂಥಗಳು. Thanks.